ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಕುಂಭ ಲಗ್ನದಲ್ಲಿ ಜನಿಸಿದ ವ್ಯಕ್ತಿಯ ಗುಣ ವಿಶೇಷತೆಗಳ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಕುಂಭ ಲಗ್ನದಲ್ಲಿ ಜನಿಸಿದ ವ್ಯಕ್ತಿಯು ಹೊಗಳಿಕೆಯನ್ನು ಇಷ್ಟಪಡುತ್ತಾರೆ. ತನ್ನನ್ನು ಹೊಗಳಿದವರಿಗೆ ಅವರು ಕೇಳಿದ್ದನ್ನೆಲ್ಲ ಕೊಡುತ್ತಾರೆ. ಇವರು ಜಿಪುಣರಾಗಿದ್ದರೂ ಸಹ ಸ್ತ್ರೀಯರಿಗೆ ಹೆಚ್ಚು ಖರ್ಚು ಮಾಡುತ್ತಾರೆ. ಅನ್ಯಾಯಕ್ಕೆ ವಿರುದ್ಧವಾಗಿ ಮಾತನಾಡುತ್ತಾರೆ, ಆದರೆ ಎದುರು ನಿಲ್ಲುವುದಿಲ್ಲ. ಸಾಧಿಸುವುದು ಕಡಿಮೆ ಇರುತ್ತದೆ. ಎಷ್ಟು ಸಾಮರ್ಥ್ಯ ಇದ್ದರೂ ಅದನ್ನು ಉತ್ತಮ ರೀತಿಯಲ್ಲಿ ಬಳಕೆ ಮಾಡಿಕೊಳ್ಳುವುದಿಲ್ಲ. ಇವರ ಪ್ರತಿಭೆಗಳು ಎಲ್ಲವೂ ಗುಪ್ತವಾಗಿರುತ್ತದೆ, ಹೊರಗಿನ ಜಗತ್ತಿಗೆ ತಿಳಿಯುವುದಿಲ್ಲ. ಭಯ ಪಡುವುದರಿಂದ, ತಾಮಸ ಪಡುವುದರಿಂದ ಹಲವು ಅವಕಾಶಗಳನ್ನು ಕಳೆದುಕೊಳ್ಳುತ್ತಾರೆ. ಯಾವುದೇ ಒಂದು ವಿಚಾರವನ್ನು ಆಲಸ್ಯ ಮಾಡುವುದು ಅಥವಾ ನಿಧಾನವಾಗಿ ಮಾಡುವ ಸ್ವಭಾವ ಹೊಂದಿರುತ್ತಾರೆ. ಯಾವುದೇ ಕೆಲಸವನ್ನು ನಾಳೆ ನೋಡಿಕೊಳ್ಳೋಣ ಎಂದು ತಳ್ಳಿ ಹಾಕುತ್ತಾರೆ. ಚಂಚಲ ಮನಸ್ಸು ಹೊಂದಿರುತ್ತಾರೆ. ಬೇರೆಯವರ ಜೊತೆ ಸಲಹೆ ಕೇಳಲು ಸಹ ತಯಾರಾಗಿ ಇರುವುದಿಲ್ಲ. ತಮಗೆ ಏನೂ ಗೊತ್ತಿಲ್ಲ ಎಂದು ಬೇರೆಯವರಿಗೆ ತಿಳಿಯದಂತೆ ವರ್ತಿಸುತ್ತಾರೆ. ತಮಗೆ ಗೊತ್ತಿಲ್ಲದ ಕೆಲಸಗಳನ್ನು ಗೊತ್ತಿಲ್ಲ ಎಂದು ಇನ್ನೊಬ್ಬರ ಬಳಿ ಹೇಳುವುದಿಲ್ಲ. ಗೊತ್ತಿರುವಂತೆ ನಟಿಸುತ್ತಾರೆ. ಭಯದ ಸ್ವಭಾವವನ್ನು ಹೊಂದಿರುತ್ತಾರೆ. ಕೋಪ ಬಂದರೆ ಅವಾಚ್ಯ ಶಬ್ದಗಳಿಂದ ಕೂಗಾಡುತ್ತಾರೆ. ನಂತರ ಅದಕ್ಕಾಗಿಯೇ ವ್ಯಥೆ ಪಡುತ್ತಾರೆ. ಬೇರೆಯವರನ್ನು ಇವರು ನಂಬುವುದಿಲ್ಲ. ನಂಬಿದರೆ ಅವರಿಗಾಗಿ ಎಲ್ಲವನ್ನೂ ಮಾಡುತ್ತಾರೆ. ಇವರ ಸುತ್ತ ಇರುವವರೆಲ್ಲ ಇವರನ್ನು ಹೊಗಳಿ ಕಾರ್ಯ ಸಾಧಿಸಿಕೊಳ್ಳುತ್ತಾರೆ. ಬೇರೆಯವರನ್ನು ನಂಬಿ ಏಮಾರುತ್ತಾರೆ. ದುಃಖಗಳನ್ನು ಕಂಡು ವ್ಯಥೆ ಪಡುತ್ತಾರೆ. ಯಾವುದೇ ಕಷ್ಟಗಳನ್ನು ಎದುರಿಸುವ ಶಕ್ತಿ ಇಲ್ಲದೆ ವಿಧಿಯನ್ನು, ದೇವರನ್ನು ಬೈಯುತ್ತಿರುತ್ತಾರೆ. ಅವಶ್ಯಕತೆಗೆ ತಕ್ಕಂತೆ ಖರ್ಚು ಮಾಡುತ್ತಾರೆ. ದುಬಾರಿ ಖರ್ಚು ಮಾಡುವುದಿಲ್ಲ. ಸಂಪಾದನೆಯ ವಿಚಾರದಲ್ಲಿ ಇವರಿಗೆ ಒಂದು ನಿಗದಿತವಾದ ವರಮಾನ ಬರುವುದಿಲ್ಲ. ಏರುಪೇರುಗಳು ಹೆಚ್ಚಾಗಿರುತ್ತದೆ. ಇವರು ತಮ್ಮ ಬಳಿ ಕೆಲಸ ಮಾಡುವವರ ಮೇಲೆ ಸಣ್ಣ ಪುಟ್ಟ ಜಗಳಗಳನ್ನು ಮಾಡಿಕೊಳ್ಳುತ್ತಿರುತ್ತಾರೆ. ಇವರು ಅಂದುಕೊಂಡಂತೆ ಜೀವನ ಸಾಧ್ಯವಿಲ್ಲದೆ ಇರುವುದರಿಂದ ಹಲವಾರು ಸಂದರ್ಭದಲ್ಲಿ ಕಲ್ಪನೆಯಲ್ಲಿಯೇ ಬದುಕುತ್ತಾರೆ. ಇವರ ಬೆಳವಣಿಗೆ ಸೀಮಿತವಾಗಿರುತ್ತದೆ. ಕೆಲವು ಕ್ಷೇತ್ರಗಳಲ್ಲಿ ಮಾತ್ರ ಇವರು ಮುಂದುವರಿಯುತ್ತಾರೆ. ಸಾಮಾನ್ಯವಾಗಿ ಈ ಲಗ್ನದವರು ಜೀವನವನ್ನು ಸಾಗಿಸುವುದರಲ್ಲಿಯೇ ಸಮಯವನ್ನು ಕಳೆಯುತ್ತಾರೆ. ಜೀವನದಲ್ಲಿ ಏಳಿಗೆ ಹೊಂದುವುದು ಕಡಿಮೆ ಇರುತ್ತದೆ. ಇವೆಲ್ಲವೂ ಕುಂಭ ಲಗ್ನದಲ್ಲಿ ಜನಿಸಿದ ವ್ಯಕ್ತಿಯ ಗುಣ ವಿಶೇಷತೆಗಳಾಗಿದೆ.